ವಿಶ್ವದ ಅತಿ ಎತ್ತರದ ಪರ್ವತವನ್ನ 16 ವರ್ಷದ ಈ ಪೋರಿ ಹತ್ತಿ ಸಾಧನೆಗೈದಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ mount everest ಏರಿದ ಈ ಬಾಲಕಿ ಸಾಧನೆ ಬಗ್ಗೆ ಸದ್ಯ ಜಗತ್ತು ಕೊಂಡಾಡ್ತಿದೆ. ಹಾಗಾದ್ರೆ ಯಾರು ಈ ಪೋರಿ, ಎಲ್ಲಿನವರು, ಇವರ ಇಂಟ್ರೆಸ್ಟಿಂಗ್ ಸ್ಟೋರಿ ನೋಡ್ಕೊಂಬರೋಣ.
ಕಾಮ್ಯಾ ಕಾರ್ತಿಕೇಯನ್ ಎನ್ನುವ 16 ವರ್ಷದ ಬಾಲಕಿ ನೇಪಾಳ ಭಾಗದಿಂದ mount everest ಶಿಖರ ಏರುವ ಮೂಲಕ ಈ ಸಾಧನೆ ಮಾಡಿದ ಅತಿ ಕಿರಿಯ ಭಾರತೀಯ ಎನಿಸಿಕೊಂಡಿದ್ದಾರೆ ಅಂತ ಟಾಟಾ ಸ್ಟೀಲ್ ಅಡ್ವೆಂಚರ್ ಫೌಂಡೇಶನ್ ಹೇಳಿದೆ. ಮಹಾರಾಷ್ಟ್ರ ಮೂಲದ ಕಾಮ್ಯಾ ತಮ್ಮ ತಂದೆ ಭಾರತೀಯ ನೌಕಾಪಡೆಯ ಕಮಾಂಡರ್ ಎಸ್ ಕಾರ್ತಿಕೇಯನ್ ಅವರ ಜೊತೆಗೂಡಿ ಶಿಖರವನ್ನ ಏರಿದ್ದಾರೆ. ತಂದೆ ಮಗಳ ಜೋಡಿ ಮೇ 20ರಂದು 8,848 ಮೀಟರ್ ಎತ್ತರಕ್ಕೆ ತಲುಪಿದ್ದಾರೆ. ವಿಶ್ವದ ಅತಿ ಎತ್ತರದ ಪರ್ವತ ಎಂಬ ಹೆಗ್ಗಳಿಕೆಯ mount everest ಶಿಖರವನ್ನ ನೇಪಾಳದ ಕಡೆಯಿಂದ ಏರುವಲ್ಲಿ ಯಶಸ್ವಿಯಾಗಿದ್ದು, ಈ ಸಾಧನೆ ಮಾಡಿದ ಅತ್ಯಂತ ಕಿರಿಯ ಭಾರತೀಯ ಪರ್ವತಾರೋಹಿ ಎಂಬ ಹಿರಿಮೆಗೆ ಪಾತ್ರರಾಗಿದ್ದಾರೆ. ಈ ಸಾಧನೆ ಮಾಡಿದ ಜಗತ್ತಿನ ಎರಡನೇ ಅತ್ಯಂತ ಕಿರಿಯಳು ಎಂಬ ಹೆಗ್ಗಳಿಕೆಯು ಆಕೆಯ ಪಾಲಾಗಿದೆ. mount everest ಏರಿದ ಭಾರತದ ಬಾಲಕಿ. ಭಾರತೀಯ ನೌಕಾಪಡೆಯ ಅಧಿಕಾರಿಯ ಮಗಳಾದ ಕಾಮ್ಯಾ ಅವರು ಮುಂಬೈನ ನೇವಿ ಚಿಲ್ಡ್ರನ್ಸ್ ಸ್ಕೂಲ್ನ 12ನೇ ತರಗತಿ ವಿದ್ಯಾರ್ಥಿನಿಯಾಗಿದ್ದು, ತಂದೆ ಕಾರ್ತಿಕೇಯನ್ ಜೊತೆಗೆ ಪರ್ವತಾರೋಹಣ ಮಾಡಿದ್ದಾರೆ. ಏಪ್ರಿಲ್ 3ರಂದು mount everest ಚಾರಣ ಆರಂಭಿಸಿದ ಇವರು ಮೇ 20ರಂದು 8,849 ಮೀಟರ್ ಎತ್ತರದ ಎವರೆಸ್ಟ್ ಉತ್ತುಂಗಕ್ಕೆ ಯಶಸ್ವಿಯಾಗಿ ತಲುಪಿದ್ದಾರೆ. 2021ರಲ್ಲಿ ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲಶಕ್ತಿ ಪುರಸ್ಕಾರ. ಕಾಮ್ಯಾ ಕಾರ್ತಿಕೇಯನ್ ಅವರು 7 ಖಂಡಗಳಲ್ಲಿರುವ ಅತ್ಯಂತ ಎತ್ತರದ ಶಿಖರಗಳನ್ನು ಏರುವ ಗುರಿ ಹೊಂದಿದ್ದಾರೆ. mount everest ಆರೋಹಣದ ಮೂಲಕ ಅವರು 6 ಖಂಡಗಳ ಅತ್ಯುನ್ನತ ಶಿಖರವನ್ನ ಯಶಸ್ವಿಯಾಗಿ ಏರಿದ್ದಾರೆ. 2024ರ ಡಿಸೆಂಬರಲ್ಲಿ ಅಂಟಾರ್ಟಿಕಾದಲ್ಲಿರುವ ಮೌಂಟ್ ವಿನ್ಸನ್ ಮಾಸಿಫ್ ಏರುವುದು ಅವರ ಮುಂದಿನ ಗುರಿಯಾಗಿದೆ. ಅಂದುಕೊಂಡಂತೆ ಈ ಸಾಧನೆ ಮಾಡಿದ್ರೆ ಸಪ್ತಶೃಂಗ ಸವಾಲನ್ನ ಪೂರೈಸಿದ ಅತಿ ಕಿರಿಯ ವ್ಯಕ್ತಿ ಎಂಬ ಕೀರ್ತಿಗೆ ಪಾತ್ರರಾಗಲಿದ್ದಾರೆ. ಕಾಮ್ಯಾ ಅವರು 2021ರಲ್ಲಿ ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲಶಕ್ತಿ ಪುರಸ್ಕಾರಕ್ಕೆ ಭಾಜನರಾಗಿದ್ರು. 2014ರಲ್ಲಿ ಟಿಬೆಟ್ನ ಉತ್ತರ ಭಾಗದ ಮೂಲಕ ಎವರೆಸ್ಟ್ ಏರಿದ ಪೂರ್ವ ಮಲಾವತ್ ಎಂಬುವರು ಈ ಸಾಧನೆ ಮಾಡಿದ ಅತಿ ಕಿರಿಯ ವ್ಯಕ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ತೆಲಂಗಾಣದ ಬಡ ರೈತನ ಮಗಳಾದ ಪೂರ್ಣ ಕೇವಲ 13 ವರ್ಷದವರಿದ್ದಾಗ ಎವರೆಸ್ಟ್ ಶಿಖರ ಏರಿದ್ರು. ಪರ್ವತಾರೋಹಣಕ್ಕೆ ನೇಪಾಳವು ಕನಿಷ್ಠ 16 ವರ್ಷದ ವಯೋಮಿತಿ ವಿಧಿಸಿದೆ. ಆದರೆ ಟಿಬೆಟ್ನಲ್ಲಿ ಈ ಮಿತಿ ಇಲ್ಲ. ಹೀಗಾಗಿ ಪೂರ್ಣಗೆ ಎವರೆಸ್ಟ್ ಏರುವ ಅವಕಾಶ ದೊರಕಿತ್ತು. ಈಗ ಕಾಮ್ಯಾ ಅವರು ನೇಪಾಳದ ಭಾಗದಿಂದ ಶಿಖರ ಏರಿದ ಅತಿ ಕಿರಿಯ ಭಾರತೀಯರೆನಿಸಿದ್ದಾರೆ. ಎಲ್ಲ 7 ಖಂಡಗಳಲ್ಲಿನ ಅತಿ ಎತ್ತರದ ಶಿಖರಗಳನ್ನು ಏರುವ ಮೂಲಕ ಆ ಸಾಧನೆ ಮಾಡಿದ ಅತಿ ಕಿರಿಯಳು ಎಂಬ ಕೀರ್ತಿಗೆ ಭಾಜನಳಾಗುವ ಕಾಮ್ಯಾಳ ಮಹತ್ವಾಕಾಂಕ್ಷೆ ಈಡೇರಲಿ ಅಂತ ಭಾರತೀಯ ನೌಕಾಪಡೆ ಹಾರೈಸಲಿದೆ ಎಂಬುದಾಗಿ ನೇವಿ ಟ್ವೀಟ್ ಮಾಡಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.